ಆಲಂಬಾಡಿ ಜುಂಜೇಗೌಡರ ಕೋಟೆ ನೋಡ, ಮರ ಇದೆ ನೋಡಿ, ತೆಂಗಿನ ಮರ. ಸೊ ಅದುವೇ ಸುತ್ತಮುತ್ತ ಇದೆಲ್ಲ ಆಲಂಬಾಡಿ ಜುಂಜೇಗೌಡರ ಕೋಟೆ. ಸೊ ಈಗ ನನಗೆ ಅಲ್ಲಿಗೆ ಹೋಗೋಕ್ಕೆ ಸಮಯ ಸ್ವಲ್ಪ ಇಲ್ಲ. ಸೊ ಇವತ್ತು ಏನು ಈ ಒಂದು ಸಂತಾನ ಲಕ್ಷ್ಮಿ ವೆಂಕಟೇಶ್ವರ ದೇವಸ್ಥಾನದ, ಇಲ್ಲೆಲ್ಲ ರಂಗಪ್ಪನ ದೇವಸ್ಥಾನ ಅಂತ ಕರೆದು ಬಿಡ್ತಾರೆ ಒಂದೇ ಮಾತಲ್ಲಿ.
ಹೌದು, ರಂಗಪ್ಪನ ದೇವಸ್ಥಾನನೇ.
ಹೌದು. ಸೊ ದೇವಸ್ಥಾನಕ್ಕೆ ಹೋಗೋಕ್ಕೆ ಇಲ್ಲಿ ದಾರಿ ಬಿಟ್ಟಿದ್ದಾರೆ, ಗ್ರೇಟ್. ತಾವು ವೀಕ್ಷಣೆ ಮಾಡಿ. ಇದು ಆಲಂಬಾಡಿ ಗ್ರಾಮ. ಸೊ ಇಲ್ಲಿ ನಾವು ಸಂತಾನ ಲಕ್ಷ್ಮಿ ದೇವಸ್ಥಾನ, ಈ ಒಂದು ದೇವಸ್ಥಾನದ ವಿಡಿಯೋ ವೀಕ್ಷಣೆಯನ್ನು ಪಡೀತಾ ಇದ್ದೀವಿ. ಸೊ ಇದು ಆಲಂಬಾಡಿ ಜುಂಜೇಗೌಡರು ಏನೋ ಈ ಒಂದು ದೇವಾಲಯವನ್ನು ಕಟ್ಟಿಸಿದ್ರು ಅಂತಕ್ಕಂಥ ಒಂದು ಇತಿಹಾಸವಿದೆ. ಸೊ ಈ ಒಂದು ದೇವಸ್ಥಾನವನ್ನು ನಾವು ಯಾವ ಥರ ಕಾಣ್ತೀವಿ ಅಂದರೆ, ಇದು ಮಲೆಮಹದೇಶ್ವರರ ರಾಜಗೋಪುರ ಅಂತ ತಿಳ್ಕೊಳ್ಳಿ. ತಾವು ವೀಕ್ಷಣೆ ಮಾಡ್ಬೋದು, ಇದು ರಾಜಗೋಪುರ. ಸೊ ನಾವು ಒಳಗಡೆ ಹೋದ ತಕ್ಷಣ ನೋಡಿ, ಇದು ರಾಜಗೋಪುರ ಅಂತ ತಿಳ್ಕೊಳ್ಳಿ. ಸೊ ಒಳಗಡೆ ಹೋದ ತಕ್ಷಣ ಈ ಲಾಸ್ಟ್ ಟೈಮು ಹೆಂಗೆ ಹೇಳಿದ್ರಪ್ಪ, ನನಗೆ ತುಂಬ ಕನ್ಫ್ಯೂಸ್ ಆಯ್ತದೆ. ಸೊ ಇರಲಿ, ನೋಡ್ಕೊಳ್ಳಿಯಪ್ಪ. ಹ್ಞೂ ನನಗೆ ಗೊತ್ತಾಗ್ತಿಲ್ಲ ಹೇಳೋಕ್ಕೆ. ನೋಡಿ, ಈ ಕಂಬಗಳೆಲ್ಲ ಸೇಮು ಮಲೆ ಮಹದೇಶ್ವರರ ದೇವಸ್ಥಾನದ ನಡುಮಲೆಗೆ ಹೋಗಬೇಕಾದ್ರೆ ಯಾವ ಥರ ಇದೆ ಅದೇ ಥರ ಇದೆ. ನಾವು ಒಳಗಡೆ ಹೋಗ್ಬೇಕಾದ್ರೆ ಇಲ್ಲಿ ಗಾಳಿ ಬಸವೇಶ್ವರ ದೇವಸ್ಥಾನ ಸ್ವಾಮಿಯನ್ನು ನೋಡ್ತೀವಿ. ನೋಡಿ, ಇದುವೇ ನೋಡಿ, ಇದು ನೋಡಿ, ಹಾಂ ಇಲ್ಲಿ ಗಾಳಿ ಬಸವೇಶ್ವರ ಅಂತ ತಿಳ್ಕೊಳ್ಳಿ. ಸೊ ಹಾಗೆ ದರ್ಶನಕ್ಕೆ ಹೋಗ್ಬೇಕಾದ್ರೆ ನೋಡಿ, ಹಾಂ ಸಾರಿ, ನಾನು ಇಲ್ಲಿ ರಾಗಿ ಹಾಕಿದ್ದಕ್ಕೆ ಉಲ್ಟಾ ಬಂದೆ. ಸೊ ಇದು ನಡುಮಲೆಗೆ ನಾವು ದರ್ಶನಕ್ಕೆ ಹೋಗ್ತೀವಲ್ಲ ಆ ಥರ ನೋಡ್ಕೊಳ್ಳಿ. ಹಾಂ, ಸೊ ಇಲ್ಲಿ ಏನು ಮಾಡ್ತಾರೆ, ದರ್ಶನ ಮಾಡಿಕೊಂಡು ಈ ಥರ ಹೊಡಿತಾರೆ ರೈಟ್ಗೆ ಹೋಗ್ಬಿಟ್ಟು ಹಂಗನ್ನ ಬಳಸ್ಕೊಂಡು ಹಂಗೆ ಹೋಗಿ ಅಲ್ಲಿ ಎಡಗಡೆ ತಿರುಗಿದ ತಕ್ಷಣ ಅಲ್ಲಿ ನಮಗೆ ಗಣೇಶನ ದೇವಸ್ಥಾನ ಸಿಗುತ್ತೆ. ಸ್ವಲ್ಪ ಒಳಗಡೆ ಹೋದ ತಕ್ಷಣ ಅದೇ ನೋಡಿ, ಅಲ್ಲಿ ನೋಡಿ, ಅದು ಗಣೇಶನ ದೇವಸ್ಥಾನ ಅಂತ ತಿಳ್ಕೊಳ್ಳಿ. ಸೊ ಈ ತರಹ ಇಲ್ಲಿ ಯಾವ ಥರ ದೇವಾಲಯ ಇದೆ ಅದೇ ತರಹ ಏನು ಈ ಒಂದು ಆಲಂಬಾಡಿ ಆಲಂಬಾಡಿನಲ್ಲಿ ಇರ್ತಕ್ಕಂಥ ಈ ಒಂದು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಯಾವ ಥರ ಇದೆ ಇದೇ ತರಹ ಮಲೆ ಮಹದೇಶ್ವರರ ದೇವಸ್ಥಾನವನ್ನು ಕಟ್ಟಿಸ್ಕೊಂಡ್ರು ಮಹದೇಶ್ವರರು ಆಲಂಬಾಡಿ ಜುಂಜೇಗೌಡರಿಂದ ಅಂತಕ್ಕಂಥ ಒಂದು ಇತಿಹಾಸ. ಹಾಂ, ಸೊ ಒಳಗಡೆ ಹೋದರೆ ನಮಗೆ ಏನಾಗುತ್ತೆ, ಅಲ್ಲಿ ಮಲೆ ಮಹದೇಶ್ವರರ ಗದ್ದಿಗೆ. ಸೊ ಆ ಥರ ನೀವು ತಿಳ್ಕೊಳ್ಳಿ, ಅಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ದೇವ್ರ ಗದ್ದಿಗೆ ಇದೆ, ಒಳಗಡೆ ಹೋದ ತಕ್ಷಣ ಮಲೆ ಮಹದೇಶ್ವರರ ಗದ್ದಿಗೆ. ಹಾಂ, ಸೊ ಇಲ್ಲೆಲ್ಲ ಸೇಮ್ ಕಂಬಗಳು ಹೆಂಗಿದೆ ಅದೇ ತರಹ ಇದೆ. ಹಾಂ, ಮೇಲ್ಗಡೆ ಹಿಂದ್ಗಡೆ ಏನು ಗರ್ಭಗುಡಿ ಯಾವ ಥರ ಇದೆ ಸೇಮ್ ಹಂಗೆ, ಒಂದು ಚೂರು ವ್ಯತ್ಯಾಸ ಇಲ್ಲ. ಈ ಒಂದು ದೇವಸ್ಥಾನ ಯಾವ ಥರ ಇದೆ ಅದೇ ಥರ ಇದೇ ಮಾದರಿಯ ದೇವಸ್ಥಾನವನ್ನು ಆಲಂಬಾಡಿ ಜುಂಜೇಗೌಡರು ಮಲೆ ಮಹದೇಶ್ವರರಿಗೆ ಕಟ್ಟಿಸಿಕೊಟ್ಟಂತಹ ಒಂದು ಇತಿಹಾಸ ಬಂಧುಗಳೇ. ಇವತ್ತಿಗೂ ಈ ಒಂದು ಇತಿಹಾಸ ಸುಪ್ರಸಿದ್ಧ ಸ್ಥಳ ಇವತ್ತಿಗೂ ಸಹ ಎಷ್ಟು ಸ್ಟ್ರೆಂತನ್ನು ಕಾಪಾಡ್ಕೊಂಡಿದೆ. ಇದು ಎಷ್ಟೋ ವರ್ಷಗಳು ಕಳೆದರೂ ನೋಡಿ ಈ ರೀತಿ ಸ್ಟ್ರೆಂತನ್ನು ಕಾಪಾಡ್ಕೊಂಡಿದೆ. ಇದನ್ನು ನಮ್ಮ ಮಾನ್ಯ ಸರ್ಕಾರಗಳು ಇದರ ಒಂದು ಏಳಿಗೆಗಾಗಿ ಶ್ರಮಿಸ್ತಾ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಸೊ ಮುಂದಿನ ದಿವಸ ದಯವಿಟ್ಟು ಈ ಒಂದು ಆಲಂಬಾಡಿ ಜುಂಜೇಗೌಡರ ಏನು ಈ ಒಂದು ದೇವಸ್ಥಾನ ಇದೆ, ಸಂತಾನ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಏನಿದೆ, ಇದರ ಒಂದು ಏಳಿಗೆಗಾಗಿ ಒಂದು ಶ್ರಮಿಸಬೇಕು ಅಂತ ಈ ವಿಡಿಯೋ ಮೂಲಕ ಒಂದು ಮನವಿ ಮಾಡ್ತೀನಿ. ಇದೊಂದು ಪ್ರವಾಸಿ ತಾಣವನ್ನಾಗಿ ಮಾಡಬಹುದು. ದಯವಿಟ್ಟು ಇಲ್ಲಿ ಹೊಗೆನಕಲ್ ಫಾಲ್ಸ್ಗೆ ಏನು ಸ ಲಕ್ಷಾಂತರ ಜನ ಪ್ರವಾಸಿಗರು ಆಗಮಿಸ್ತಾರೆ. ಹಾಗೆ ಒಮ್ಮೆ ಈ ಒಂದು ಆಲಂಬಾಡಿ ಜುಂಜೇಗೌಡರ ಈ ಒಂದು ಸಂತಾನ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡುವುದರ ಮೂಲಕ ಏನು ಈ ಒಂದು ದೇವಸ್ಥಾನದ ಏಳಿಗೆಯನ್ನು ಕಾಯ್ದುಕೊಳ್ಳೋಣ ಅಂತ ಈ ಒಂದು ವಿಡಿಯೋನ ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಸಾರ್ವಜನಿಕ ವಲಯಕ್ಕೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ.